ನಡೆಸಿದ್ದಾರೆ ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಕೆಲವು ನಾಯಕರು ಬಿ ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್ ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ ್ಕೊಳ್ಳಿ ಊಟಕ್ಕೆ ಸೇರಿದ್ರೆ ಸಭೆ ಅಲ್ಲಿ ಉದ್ದೇಶ ಏನ್ ಊಟ ಸೇರದ್ದು ಊಟ ಮಾಡಕ್ಕೆ ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ ಆತರ ಬೇರೆ ಬೇರೆ ಅವೆಲ್ಲ ಸುಳ್ಳು ಸುಳ್ಳು ಯಾವ್ದು ಬದಲಾವಣೆ ಇಲ್ಲ ಸರ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ ಅದಕ್ಕೆ

ಮುಖ್ಯ ಮಾಡ್ಕೊಂಡ್ರೆ ಏನು ಮಾಡಬೇಕು ಅಲ್ಲಿ ಉದ್ದೇಶ ಏನು ಸರ್ ಊಟ ಸೇರಿದ್ದು ಊಟ ಮಾಡಕ್ಕೆ ಸತಿವಾಸ ಬಿಟ್ಟು ಸ್ವಲ್ಪ ಬದಲಾವಣೆ ಅಂತ ಅನ್ನೋದು ಅಥ್ವ ಮುಖ್ಯಮಂತ್ರಿಗೆ ಬದಲಾವಣೆ ಆ ಥರ ಬೇರೆ ಸರ್ ಅವೆಲ್ಲ ಸುಳ್ಳು ಸುಳ್ಳು ಹಾಂ ಸರ್ ಯಾವುದೇ ಬದಲಾವಣೆ ಇಲ್ಲ ಸರ್ ಹಾಗಿದೆ ಆ ಸರ್ ಆರಾಶೋತ್ ಕಾಲದಲ್ಲಿ ಹೆಚ್ಚು ಮಾಡಿದರಲ್ಲ ಹಾಂ ಸರ್ ಕೇಳಪ್ಪ ರಾಮ ರೆಡ್ಡಿ ಅವರು ಉತ್ತರ ಕೊಟ್ಟಿದರಲ್ಲ ಹಾಂ ಸರ್